ಕಳಸಲ ಬಂದಿರುವಾಗ ಲ್ಯಾಬ್ ಇದು ಸಮುದಾಯ ಆಸ್ಪತ್ರೆ.
ಲ್ಯಾಬ್ದ ಇವತ್ತೆಲ್ಲ ಅಲ್ಲೂ ಉದ್ಘಾಟನೆ ಮಾಡಿದ್ವು ಇವತ್ತು ಸುಳ್ಯದಲ್ಲಿ.
ಹೌದು. ಅಲ್ಲ, ಇಲ್ಲಿ ಇಲ್ಲಿ ಕೆಲಸನೇ ಸ್ಟಾರ್ಟ್ ಆಗಿಲ್ಲ.
ಲ್ಯಾಬ್ದು ಸ್ಟಾರ್ಟ್ ಆಗಿಲ್ಲ. ಬೇರೆ ಏನು ಟೆಕ್ನಿಕಲ್ ಪ್ರಾಬ್ಲಮ್ ಇರ್ಬೋದು, ನಾನು ಚೆಕ್ ಮಾಡಿಸ್ಬೇಕು, ನಾನು ಚೆಕ್ ಮಾಡ್ತೀನಿ. ಹಾಂ
ಮತ್ತೆ ರೋಗಿಗಳ ಮತ್ತು ಸಾರ್ವಜನಿಕರ ನಡುವೆ ಈ ಮತ್ತೆ ಮತ್ತೆ ಅಲ್ಲಿ ಗಲಾಟೆಗಳಾಗ್ತಾ ಇದೆ ಸರ್.
ಟೆಂಡರ್ ಎಲ್ಲ ಆಗಿದೆ.
ಈಗ ಮೊನ್ನೆ ಕೂಡ ಆಯ್ತು, ಕ್ಷಮಾಪಣೆ ಕೇಳಿಸುವಂಥದ್ದು ಇದು ಯಾಕೆ ಆಗ್ತಾ ಇದೆ?
ಹಾಂ ಹಾಂ ನಾನು ವಿಚಾರಿಸ್ತೀನಿ, ಯಾಕಂತ ಹೇಳಿದ್ರೆ ಸ್ಥಳೀಯವಾಗಿ ನಮ್ಮ ಶಾಸಕರು ಹೆಚ್ಚು ಇನ್ನೂ ಹೆಚ್ಚು ಗೊತ್ತಿರ್ತದೆ.
ಪೊಲೀಸ್ ಸಿಬ್ಬಂದಿಯ ಬೇಡಿಕೆ, ಆಸ್ಪತ್ರೆಗೆ ಸೆಕ್ಯೂರಿಟಿ ಔಟ್ ಪೋಸ್ಟ್ ಅನ್ನ ಮಾಡಿದ್ದೇವೆ, ಅದರಲ್ಲಿ ಔಟ್ ಪೋಸ್ಟ್ ಇಲ್ಲ, ಯಾರು ಬರ್ತಾ ಇಲ್ಲ ಸರ್.
ಪೊಲೀಸ್ ಸಿಬ್ಬಂದಿ, ಪೊಲೀಸ್ ನೋಡಿ, ಪೊಲೀಸ್ ಅವರಿಗೆ ಈಗ ನಾವು ಆಸ್ಪತ್ರೆಗೆ ಸೆಕ್ಯೂರಿಟಿಗೆ ಉಪಯೋಗಿಸುವಂಥದ್ದು ಎಲ್ಲೂ ಇಲ್ಲ. ಯಾವ ಆಸ್ಪತ್ರೆಯಲ್ಲೂ ಕೂಡ ಅವರ ಬೇಡಿಕೆ ಆ ಥರ ಇರ್ಬೋದು.
ಬಟ್ ಅವರ ಬೇಡಿಕೆ ಆಗಿದೆ
ಬಟ್ ನಾನು ಅದನ್ನು ವಿಚಾರಿಸ್ತೀನಿ, ಏನಾಯಿತು ಹೇಗಾಗಿದೆ ಅಂತ ನಾನು ನಮ್ಮ ಮಾತಾಡಿಕೊಂಡು ಅದನ್ನು ವಿಚಾರ ವಿಚಾರಣೆ ಮಾಡ್ತೀನಿ.
ಸರ್, ನಮ್ಮ ಜಿಲ್ಲೆಯಲ್ಲಿ ಕೆಂಪು ಕಲ್ಲು ಗಣಿಗಾರಿಕೆ ಸಂಪೂರ್ಣ ನಿಂತು ಹೋಗಿದೆ. ಮರಳುಗಾರಿಕೆ, ಮರಳು ತೆಗೆಯುವುದು ನಿಂತು. ಈಗ ಈ ಕಟ್ಟಡ ನಿರ್ಮಾಣ ಮನೆ ನಿರ್ಮಾಣ ತುಂಬಾ ಕಷ್ಟ ಆಗಿದೆ.
ನೋಡಿ, ನಿಂತು ಹೋಗಿದೆ ಅಂತ ಹೇಳಿದ್ರೆ ಕಾನೂನು ಬಾಹಿರವಾಗಿ ಎಲ್ಲ ನಡೀತಾ ಇದೆ. ಈಗ ಕಾನೂನು ಚೌಕಟ್ಟಿನಲ್ಲಿ ಅದು ನಡೆಯುವಂಥದ್ದು ಆಗಬೇಕು. ಕಾನೂನು ಬಾಹಿರವಾಗಿ ಏನು ಇವತ್ತಿನ ದಿವಸ ಈ ವ್ಯವಹಾರ ನಡೀತಾ ಇತ್ತು, ಅದನ್ನು ಇವತ್ತು ಪೊಲೀಸ್ ಅವರು ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಅದು ಅವ್ರ ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಇವತ್ತು ಈ ಮುಂದೆ ಏನು ಮಾಡಬೇಕು ಅಂತ ಇವತ್ತು ನಾನು ಸಭೆ ಕರೆದಿದ್ದೀನಿ, ಮೀಟಿಂಗ್ ಇದೆ ಇವತ್ತು ಸಂಜೆ ಮಂಗಳೂರಿನಲ್ಲಿ. ಕಾನೂನು ಚೌಕಟ್ಟನ್ನು ತೊಗೊಂಬರ್ಬೇಕು ಅಲ್ವಾ? ಇಲ್ಲಿಗಲ್ ಆಗಿ ನಾವು ಯಾವುದನ್ನು ಕೂಡ ಮಾಡಿ ಅಂತ ಹೇಳೋಕ್ಕಾಗೋದಿಲ್ಲ. ಇಲ್ಲಿಗಲ್ ಮಾಡೋದಕ್ಕೆ ಪ್ರೋತ್ಸಾಹವನ್ನು ಕೂಡ ಕೊಡೋಕ್ಕಾಗಲ್ಲ, ಅಥವಾ ಅದಕ್ಕೆ ನಾವು ಪರ್ಮಿಷನ್ ಕೊಡೋಕ್ಕಾಗೋದಿಲ್ಲ, ಆಯಿತಾ? ಅದರಿಂದ ಕಾನೂನು ಚೌಕಟ್ಟಲ್ಲಿ ಹೇಗೆ ತರಬೇಕು ಅಂತ ಇವತ್ತು ಇವತ್ತು ನಾನು ಸಭೆ ಇಟ್ಕೊಂಡಿದ್ದೇನೆ. ಆ ಸಭೆ ನಂತರ ಮುಂದೆ ಏನೇನು ಬರ್ತದೆ ಅದು ನಾನು ಆಮೇಲೆ ತಿಳಿಸ್ತೀನಿ.
ಈಗಾಗಲೇ ಭೂಕುಸಿತ
ಸರ್, ಸುಹಾಸ್
ಸರ್, ಈಗ ಎಸ್ ಪಿ ಎಸ್ ಪಿ ಕಚೇರಿಯ ಬಗ್ಗೆ ಶಾಸಕರು ಉಲ್ಲೇಖ ಮಾಡಿದರು.
ಆದಂತ ಜಾಗಗಳಿಗೆ
ಎಸ್ ಪಿ ಕಚೇರಿಯನ್ನು ಪುತ್ತೂರಿಗೆ ಸ್ಥಳಾಂತರ ಮಾಡುವುದರ ಬಗ್ಗೆ, ಅದರ ಬಗ್ಗೆ ನಿಮ್ಮ ರೆಸ್ಪಾನ್ಸ್?
ಸ್ಥಳಾಂತರ ಮಾಡುವಾಗ
ಇಲ್ಲ, ಅವ್ರು ಈಗಾಗಲೇ ನಾನು ಅದ್ರ ಬಗ್ಗೆ ಹೇಳಿದ್ದಾರೆ. ಅದಕ್ಕೋಸ್ಕರ ಈ ಪ್ರಸ್ತಾವನೆಲ್ಲ ನಮ್ಮ ಗೃಹ ಇಲಾಖೆಯವ್ರ ಜೊತೆನೂ ಕೂಡ ಚರ್ಚೆ ಮಾಡಿ, ಯಾಕಂತ ಹೇಳಿದ್ರೆ ಅದ್ರ ಬಗ್ಗೆ ಅನೇಕ ಜನರ ಅದಕ್ಕೆ ಅಭಿಪ್ರಾಯ ಕೊಟ್ಟಿದ್ದಾರೆ, ಈ ಥರ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ, ಎಸ್ ಪಿ ಕಚೇರಿನ ಸ್ಥಳಾಂತರ ಮಾಡೋದು ಒಳ್ಳೇದಾಗತ್ತೆ ಅಂತ. ಅದರಿಂದ ಅದನ್ನು ನಾನು ಗೃಹ ಸಚಿವರ ಜೊತೆನೂ ಕೂಡ ಚರ್ಚೆ ಮಾಡಿ ಒಂದು ತೀರ್ಮಾನ ಮಾಡಬೇಕಾಗ್ತದೆ.
ಸರ್, ಈಗ ಭೂಕುಸಿತ ಆದಂತ ಜಾಗಗಳಿಗೆ ಇನ್ನೂ ಹಿರಿಯ ಅಧಿಕಾರಿಗಳು ಯಾರು ಭೇಟಿ ನೀಡಲಿಲ್ಲ ಅಂತ ಹೇಳುವಂಥದ್ದು ಮತ್ತೆ ಮತ್ತೆ ಕೇಳ್ತಾ ಇದೆ ಸಾರ್ವಜನಿಕರಿಂದ.
ಸರ್,
ಈಗ
ಮತ್ತೊಂದು, ಪ್ರಾಕೃತಿಕ ವಿಕೋಪದ ಸಂತ್ರಸ್ತರಿಗೆ ಇನ್ನೂ ಪರಿಹಾರ ಬಂದಿಲ್ಲ.
ಅಪಾರ ಹಾನಿಯಾಗಿದೆ.
ಪರಿಹಾರ ಈಗ ನಲವತ್ತೆಂಟು ಗಂಟೆಯಲ್ಲಿ ಏನು ಕೊಡಬೇಕು ಅಂತ ಹೇಳಿದ್ರು,
ನಲವತ್ತೆಂಟು ಗಂಟೆ ಒಳಗಡೆ ಕೊಡಬೇಕು ಅಂತ ಆದೇಶ ಇತ್ತು, ಬರಲಿಲ್ಲ.
ನನಗೆ ಗೊತ್ತಿರುವ ಹಾಗೆ ಬಹುತೇಕ ಎಲ್ರಿಗೂ ಕೊಟ್ಟಿದ್ದಾರೆ.
ಎಪ್ಪ ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಎಪ್ಪತ್ತ ಎರಡು ಜನರಿಗೆ ಎಪ್ಪತ್ತ ಎರಡು ಕಡೆ ಹಾನಿಯಾಗಿದೆ.
ಇಲ್ಲ ಬಂದಿಲ್ಲ ಅಂತ ಹೇಳುವಂಥದ್ದು ನಿರಂತರವಾಗಿ,
ಹಾ,
ಮೊದಲನೇ ಹಂತದಲ್ಲಿ ಎಪ್ಪತ್ತೆರಡು ಜನರಿಗೆ ಕೊಟ್ಟಿದೆ.
ಕೊಟ್ಟಿದ್ದಾರೆ. ನನಗ
ನೆಕ್ಸ್ಟ್ ನೆಕ್ಸ್ಟ್ ಶಿಫ್ಟಲ್ಲಿ ಅವರ ಅಕೌಂಟಿಗೆ ಹಾಕಿದೆ.
ಬಟ್ ಹಣ ಬಂದಿಲ್ಲ ಅಂತ ಹೇಳೋದು
ಇಲ್ಲ, ನನಗೆ
ಬಂದೇ ಬಂದ
ಸಂತ್ರಸ್ತರಿಗೆ ಕಲ್ಲಿಪಾಡಿ ಹಿರೇಪಾಡಿ ಇನ್ನೂ ಬಂದಿಲ್ಲ.
ಗೊತ್ತಿರುವಂಥದ್ದು ಈಗೆಲ್ಲ ಹಣ ನಮ್ಮ ಹತ್ರ ಇದೆ, ಹಣ ಬಿಡುಗಡೆ ಆಗಿದೆ, ಹಣ ಕೊಟ್ಟಿದ್ದಾರೆ ಅಂತ ಇವತ್ತು ನಾನು ಮಧ್ಯಾಹ್ನ ಕೂಡ ಡಿ ಸಿ ಹೇಳಿದ್ರು. ನಾನು ಬೆಳಗ್ಗೆನೆ ಫೋನ್ ಮಾಡಿದ್ದೆ, ಅವ್ರು ಹೇಳಿದ್ರು ಇಲ್ಲ ಸರ್, ಎಲ್ಲ ನಾವು ಮತ್ತೆ ಇದುವರೆಗೂ ಏನೇನು ಬಂದಿದೆ ಕೊಟ್ಟಿದ್ದೀವಿ ಅಂತ.
ಈಗ ಹೊಸ ಗೈಡ್ಲೈನ್ಸ್ ಪ್ರಕಾರ ಇನ್ನು ಕೊಡ್ಲಿಕ್ಕಿಲ್ಲ.
ಗೈ ಇನ್ನೂ ಅ- ಅದಕ್ಕಿಂತ ಹೆಚ್ಚು ಮೊತ್ತ ಏನು ಕೊಡಬೇಕಾಗಿರ್ಬೋದು, ಅದ್ರ ಬಗ್ಗೆ ನಾನು ನೋಡ್ತೀನಿ. ಅದರಿಂದ ನಮ್ಗೆ ಹಣಕಾಸಿನ ಏನು ಸಮಸ್ಯೆ ಏನಿಲ್ಲ, ಹಣನೂ ಕೂಡ ಇದೆ. ಆ, ಇದ್ರ ಪ್ರಕಾರ ಗೈಡ್ಲೈನ್ಸ್ ಪ್ರಕಾರ ಏನಾದ್ರು ಡಿಲೇ ಆಗಿದ್ರೆ ನಾನು ನೋಡ್ತೀನಿ. ಬಟ್ ಈಗಾಗಲೇ ಒಂದು ರೌಂಡ್ ಅಂತೂ ಎಲ್ಲರಿಗೂ ಕೊಟ್ಟಿದೆ. ಈ ಪುತ್ತೂರು ಒಂದೇ ಅಲ್ಲ, ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಎಲ್ರಿಗೂ ಎಲ್ರಿಗೂ ಕೂಡ
ಆರು ಸಾವಿರ
ಅದು ಫಲಾನುಭವಿಗಳಿಗೆ ತಲುಪುವಲ್ಲಿ ಏನಾದರೂ ಹಿನ್ನಡೆ ಆಗಿರ್ಬೋದಾ?
ಕೊಟ್ಟಿದೆ. ಇಲ್ಲ, ಫಲ ಎಲ್ಲ ತಲುಪಿರ್ತದೆ ತಲುಪಿರ್ತದೆ
ಡೈರೆಕ್ಟ್
ಸರ್, ಈಗ ನಾಡಿದ್ದು ಇಪ್ಪತ್ತ ಮೂರರಂದು ಬಿಜೆಪಿಯವರು ಎಲ್ಲ ಪಂಚಾಯತ್ಗಳಿಗೆ ಸರ್ಕಾರದ ಪ್ರತಿಭಟನೆ ಮಾಡ್ತಾರೆ ಅಂತ ಹೇಳಿದ್ದಾರೆ.
ಫಲಾನುಭವಿಗಳಿಗೆ ಹೋಗೋದದು. ಹಾಂ,
ಸರ್ಕಾರ ವೈಫಲ್ಯ ಆಗಿದೆ ಅಂತ ಹೇಳಿ ಸಾಲು ತುಳಿತ ಮತ್ತು ಎಲ್ಲ ವಿಷಯದಲ್ಲಿ
ಯಾವ ಯಾವ ವಿಷಯಕ್ಕೆ ನೋಡಿ,
ಮತ್ತೆ ವಿದ್ಯುತ್ ಬಿಲ್ ಅಲ್ಲಿ.
ವಿದ್ಯುತ್
ವಿದ್ಯುತ್ ಬಿಲ್
ವಿದ್ಯುತ್
ಬಿಲ್ಲಲ್ಲಿ
ಅಲ್ಲಿ ಪಿ ಎಫ್ ಹಾಕಿರುವಂತದ್ದು.
ಬಿಲ್ಗಳಲ್ಲಿ
ಪಿ ಎಫ್ ಸೇರ್ಪಡೆ
ಗ್ರಾಚ್ಯುಟಿ ಬಿಲ್ ಸೇರಿಸ್ತಾ ಇದ್ರಿ ಮೂರು ಪರ್ಸೆಂಟ್.
ಯಾವ್ದ್ರಲ್ಲಿ
ವಿದ್ಯುತ್ ಕರೆಂಟ್ ಬಿಲ್ಗಳಲ್ಲಿ ಅವರ ಸಿಬ್ಬಂದಿಗಳ ಗ್ರಾಚ್ಯುಟಿ ಮೊತ್ತವನ್ನು ಕೂಡ ಸೇರಿಸಿ ಹಾಕ್ತಾ ಇದ್ದಾರೆ ಅಂತ ಹೇಳಿ.
ವಿದ್ಯುತ್ ಬಿಲ್ಲಲ್ಲಿ, ಪ್ರತಿ ಬಿಲ್ಲಲ್ಲಿ.
ಅದು ಗ್ರಾಹಕರಿಗೆ ಹೊರೆ ಆಗ್ತಾ ಉಂಟು.
ನಾನು ವಿಚಾರಿಸ್ಬಿಟ್ಟು ಹೇಳ್ತೀನಿ.
ಸರ್, ಈಗ ಇನ್ನೊಂದು, ಈ ಮಳೆಗಾಲದ ಸಿದ್ಧತೆಗೆ ಅಧಿಕಾರಿಗಳು ಇನ್ನೂ ಸಿದ್ಧವಾಗಿಲ್ಲ. ಈಗ ಎರಡು ದಿನಗಳ ಹಿಂದೆ ಶಾಸಕರೇ ಕೊಟ್ಟು ಹಿಡಿದೊಂದು ಕೆಲಸ ಮಾಡುವಂತ ಪರಿಸ್ಥಿತಿ ಬಂದಿತ್ತು.
ಇಲ್ಲ ನೋಡಿ, ಅದು ಶಾಸಕರ ಒಂದು ಅವರಿಗೆ ನಾನು ಅಭಿ ನೋಡಿ, ಶಾಸಕರು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಅನೇಕ ರಸ್ತೆಗಳ ಸ್ಥಿತಿ ಅದೇ ಇದೆ.
ಅದು ಅವರನ್ನು ನೋಡಿ ಎಲ್ಲರೂ ಮಾಡಿದ್ರೆ ಒಳ್ಳೇದು, ಆಯ್ತಾ? ಅದೇ ಸರ್ಕಾರ ನಾವು ನಮ್ಮ ಕಡೆಯಿಂದ ಪೂರ್ವಭಾವಿಯಾಗಿ ಸಭೆಗಳನ್ನು ಕೂಡ ಮಾಡಿದ್ದು ಮತ್ತು ತಯಾರಾಗಿರಬೇಕು ಅಂತ ಮಾಡಿದ್ದು ಮತ್ತು ಎಲ್ಲ ಎಲ್ಲ ರೀತಿ ಮುನ್ನೆಚ್ಚರಿಕೆ ಕ್ರಮಗಳು ತಗೊಳ್ಳೋದು ಕೂಡ ಹೇಳಿದ್ದೀವಿ. ಆದರೆ ಕೆಲವು ಕಡೆ ನೋಡಿ, ಪ್ರತಿಯೊಂದನ್ನು ಕೂಡ ಸರ್ಕಾರ ಒಂದು ನಾವು ಸರಿಪಡಿಸೋಕ್ಕಾಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಒಂದೊಂದು ಕಡೆ ಏನೇನಾಗಿರ್ತದೆ, ಈಗ ಬ್ಲಾಕ್ ಆಗಿರ್ಬೋದು, ಏನೋ ಸಮಸ್ಯೆ ಆಗಿರ್ಬೋದು, ಒಂದು ಮರ ಬಿದ್ದಿರ್ಬೋದು ಅಥವಾ ಏನಾದ್ರು ಆಗಿರ್ಬೋದು. ಅದಕ್ಕೆ ಅದಕ್ಕೋಸ್ಕರ ನಾವು ಸ್ಪಂದಿಸಬೇಕು, ತಕ್ಷಣ ಸ್ಪಂದಿಸಬೇಕು. ಶಾಸಕರು ಮಾಡಿರ್ತಾರ, ಎಲ್ಲರೂ ಎಲ್ಲರೂ ಹಾಂ ಶಾಸಕರ ನೋಡಿ ಎಲ್ಲರೂ ಅದೇ ಥರ ಮಾಡಿದ್ರೆ ಆಮೇಲೆ.
ಅವರ ಮನೆ ಎದುರು ಅವರು ಒಂದು ಹಾರ ಹಿಡಿದು.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.